National taekwondo silver medal ಗೆದ್ದಿದ್ದಾನೆ ಈ time.
I am very proud of my son, sir.
ನನ್ನ ಮುಖ್ಯವಾದ ಗುರಿ ಒಲಿಂಪಿಕ್ಗೆ ಹೋಗಿ ಗೋಲ್ಡ್ ಮೆಡಲ್ ತಗೊಂಡು ಬಂದು ನಾನು ದೇಶಕ್ಕೆ ಕೊಡ್ತೀನಿ.
ಇತ್ತೀಚೆಗಷ್ಟೇ ಗೋವಾ ರಾಜ್ಯದಲ್ಲಿ ಆಯೋಜನೆಗೊಂಡ 4ನೇ ಇಂಡಿಯಾ ಓಪನ್ ನ್ಯಾಷನಲ್ taekwondo championship 2024ನೇ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯದಿಂದ ಅವನೀಶ್ ರಾಜ್‌ಕುಮಾರ್ ಅವರು ಸಿಲ್ವರ್ ಮೆಡಲ್ ಗೆದ್ದು ಕರ್ನಾಟಕಕ್ಕೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಇವರು ಒಲಿಂಪಿಕ್ ಹಾಗೂ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿ ದೇಶಕ್ಕೆ ಚಿನ್ನದ ಪದಕ ತಂದುಕೊಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಅವನೀಶ್ ರಾಜ್‌ಕುಮಾರ್ ಅವರ ಕನಸು ನನಸಾಗಲಿ ಎಂದು ಇವರ ಪೋಷಕರು ಹಾಗೂ ಕೋಚ್ ಶುಭ ಕೋರಿದ್ದಾರೆ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಸೆಂದಿಲ್ ರಾಜ್‌ಕುಮಾರ್ ಅಂತ. ನಮ್ಮ ಮಗ ಹೆಸರು ಅವನೀಶ್ ರಾಜ್‌ಕುಮಾರ್. ನ್ಯಾಷನಲ್ taekwondo ಸಿಲ್ವರ್ ಮೆಡಲ್ ಗೆದ್ದಿದ್ದಾನೆ ಈ ಟೈಮು. ಆ್ಯಂಡ್ ನೆಕ್ಸ್ಟ್ ಟೈಮ್ ನ್ಯಾಷನಲಲ್ಲಿ ಗೋಲ್ಡ್ ಮೆಡಲ್ ಕನ್ಫರ್ಮ್ ಅವನು ಗೆದ್ದಕ್ಕೆ ನಾನು ಅಪ್ರೋಚ್ ಮಾಡಿದ್ದೀನಿ. ನಾನು ಸಿಲ್ವರ್ ಮೆಡಲ್ ಗೆದ್ದಿದ್ದಕ್ಕೆ ನಮಗೆ ಭಾಳ ಖುಷಿ ಆಗುತ್ತಾ ಇದೆ ಸರ್. ಅವನು ಎಲ್ಲಿವರೆಗೆ ಹೋಗ್ತಾ ಇರ್ತಾನೋ ಅಲ್ಲಿವರೆಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಸರ್. ನಾನು all the best for my son Avanish Rajkumar sir.
ನಮಸ್ಕಾರ ಸರ್, ನನ್ನ ಹೆಸರು ಶ್ರೀದೇವಿ ಅಂತ. ನನ್ನ ಮಗ ಅವನೀಶ್ ರಾಜ್‌ಕುಮಾರ್ ನ್ಯಾಷನಲ್ಸಲ್ಲಿ ಸಿಲ್ವರ್ ಮೆಡಲ್ ಗೆದ್ದಿದ್ದಾನೆ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಗೋಲ್ಡ್ ಮೆಡಲ್ ಗೆಲ್ತಾನೆ ಅಂತ ನನಗೆ ತುಂಬ ನಂಬಿಕೆ ಇದೆ. I am very proud of my son, sir. ಅವನಿಗೆ ನೆಕ್ಸ್ಟ್ ಲೆವೆಲ್ ಇನ್ನೂ ಎಲ್ಲಿಗೆ ಹೋಗಬೇಕು, ಇಂಟರ್ನ್ಯಾಷನಲ್, ಒಲಿಂಪಿಕ್ ಎಲ್ಲಿ ಹೋಗ್ಬೇಕಂದ್ರೂ ಸರಿ ಸರ್, ನಾವು ಅವ್ರ ಜೊತೆಯಲ್ಲಿದ್ದು ಅವನಿಗೆ ಪ್ರೋತ್ಸಾಹ ಕೊಡ್ತೀವಿ. 1.5 ಇಯರ್ ಆಯಿತು ಅಷ್ಟೇ ಸರ್ ಅವನು taekwondo ಜಾಯ್ನ್ ಆಗಿ. ಈ 1.5 ಇಯರಲ್ಲಿ ಇಷ್ಟೊಂದು ಅಚೀವ್ಮೆಂಟ್ಸ್ ಮಾಡಿದ್ದಾನೆ ಅನ್ನೋದು ತುಂಬ ತುಂಬ ನಮ್ಗೆ ಪ್ರೌಡಾಗಿದೆ ಸರ್, ನನ್ನ ಸನ್ಗೆ ತಿಳ್ಕೊಂಡು. JP Nagar Oxford junior secondary ಸ್ಕೂಲಲ್ಲಿ 9th standard ಓದ್ತಾ ಇದ್ದಾನೆ ಸರ್. ಸ್ಟಡೀಸಲ್ಲಿ ಚೆನ್ನಾಗಿ ಓದ್ತಾ ಇದ್ದಾನೆ. ಮತ್ತು ಆ್ಯಕ್ಟಿವಿಟೀಸಲ್ಲಿ ಅವನು LKGಯಿಂದ, ಇವನ್ LKG ಚಿಕ್ಕ ಮಗುವಿಂದ every year 1 or 2 medals ಆ್ಯಕ್ಟಿವಿಟೀಸಲ್ಲಿ ತೊಗೊಳ್ತಾನೆ ಇರ್ತಾನೆ ಸರ್. ಅದು ಅವನಿಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಇದರಲ್ಲಿ ನಾವು ಪುಷ್ ಮಾಡಿದ್ದೀವಿ. ಅವನಿನ್ನೂ ಒಲಿಂಪಿಕ್ ಹೋಗ್ಬೇಕು ಮಮ್ಮಿ, ನಾನು ಇಂಡಿಯಾ ರೆಪ್ರೆಸೆಂಟ್ ಆಗಬೇಕು ಅಂತ ಹೇಳ್ತಾ ಇದ್ದಾನೆ ಸರ್. ನಾವು ಅಲ್ಲೂ ಕರ್ಕೊಂಡು ಹೋಗ್ತೀವಿ, ಅವನು ಅದನ್ನು ಮಾಡಲಿ sir.
Hello, I am Avanish Rajkumar. I am studying in 9th grade in Oxford Senior Secondary School in JP Nagar in Bangalore. I have won this national level taekwondo, Indian national level taekwondo, silver medal I have won. So I am happy. This wouldn't be done without my coach, my parents. This can't be done. I hope I'll go till Olympic level, Asian level. I hope I'll win gold medal also.
What is your future next plan
Next plan is Olympics, Asians, world level.
for in the sports? Okay. Do you happy about this medal?
Yes, I'm happy. I'm happy.
Okay. How much time you did you taken to get this?
I'm playing this from 1.5 year.
Okay.
So I won these medals in just 1.5 year.
Okay. Would like to say thanks to anybody?
Yes, I would tell thanks to my parents because without their support, this wouldn't be happen.
Okay.
And second, thanks goes my coach. Without his teaching, coaching, nothing would have been done.
What is your next plan?
Next plan, whatever my coach says, that's my next plan.
Okay.
Yes. ನಾನು ನನ್ನ ನೇಷನ್ನೇ ಪ್ರೌಡಾಗಿ ಮಾಡ್ತೀನಿ. ನನ್ನ ಮುಖ್ಯವಾದ ಗುರಿ ಒಲಿಂಪಿಕ್ಗೆ ಹೋಗಿ ಗೋಲ್ಡ್ ಮೆಡಲ್ ತಗೊಂಡು ಬಂದು ನಾನು ದೇಶಕ್ಕೆ ಕೊಡ್ತೀನಿ. ಇದೇ ನಮ್ಮ ಮುಖ್ಯವಾದ ಗುರಿ.
Hello, I'm Rahul. He is my student. He's Avanish Rajkumar. Within this short of a time period, ಇವನು ಎಷ್ಟು ಗೋಲ್ಡ್ ಮೆಡಲ್ಸ್, ಎಷ್ಟು ಮೆಡಲ್ಸ್ ಹೊಡೆದಿದ್ದಾನೆ ಅಂದರೆ ನನಗೆ ಖುಷಿ ಆಗ್ತದೆ. ಎವ್ರಿ ಸಿಂಗಲ್ ಕಾಂಪಿಟೇಷನ್ ಹೋದಾಗೂ ನಾವು ಯಾವುದಕ್ಕೂ ಎಂಪ್ಟಿ ಹ್ಯಾಂಡಾಗಿ ಬಂದಿಲ್ಲ ನಾವು. Feel so good, feel so proud that he has achieved so many medals in such a short period of time. And ಇಲ್ಲೆಲ್ಲ ನೋಡ್ಬೋದು, this one we got gold medals. The first competition ಅವ್ನು ಸ್ಟೆಪ್ ಇನ್ ಆಗಿದ ತಕ್ಷಣವೇ this is his medal, state level bronze medal ನಾವು ಹೊಡೆದಿದ್ದು. Second competition we got the silver. We were missing the gold, but continuous ಆಗಿ ನಾವು 3 ಗೋಲ್ಡ್ ಮೆಡಲ್ಸ್ ಹೊಡೆದ್ವಿ. ಒಂದು District gold medal, ಒಂದು KTA cup ಅಂತ, ಮತ್ತು ಇನ್ನೊಂದು ಕರ್ನಾಟಕ ಇಂಟರ್ ಸ್ಕೂಲ್, ಮತ್ತು ಇನ್ನೊಂದು ಗ್ರ್ಯಾಂಡ್ ಪ್ರಿಕ್ಸಲ್ಲೂ ಗೋಲ್ಡ್ ಮೆಡಲ್ ಹೊಡೆದಿದ್ದಾನೆ.
Oh, very good. Okay. Okay.
But the best achievement of them all for now ಬಂದ್ಬಿಟ್ಟು ಇದು national open Indian national taekwondo championship ಅಂತ ನಡೆದಿದ್ದು, ಗೋವಾದಲ್ಲಿ ನಡೆದಿದ್ದು. So we got the silver medal. I am really good, I am really proud of him, and I look forward for more. Sir, most of the ಕೋಚಸ್ನ ಅದೆಲ್ಲ ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾನು ಅಂತ ಹೇಳಿದ್ರೆ ನನ್ನ ಸ್ಟೂಡೆಂಟ್ಸ್ನ ಯಾರನ್ನೂ ಹೋಲ್ಡ್ ಬ್ಯಾಕ್ ಮಾಡಲ್ಲ. If I want to push them, I'll push them. If they are ready. ಇವಾಗ ನನ್ನ ಹತ್ರ 100 ಪೀಪಲ್ಸ್ ಇದ್ದರೆ ನಾನು ಕಳ್ಸೋದು 4 ಜನ 5 ಜನ ಮಾತ್ರ, only if they are prepared. ನಾನು ಎಲ್ಲರನ್ನೂ ಕಳಿಸ್ಬಿಟ್ಟು ನಾನು ದೊಡ್ಡ ಕೋಚು ಅಂತ ಹೇಳ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ನನಗೆ ಯಾರು ಪ್ರಿಪೇರ್ ಆಗಿದ್ದಾರೋ ಅವ್ರನ್ನ ಪ್ರಿಪೇರ್ ಮಾಡಿಸಿನೇ ನಾನು ಕಳ್ಸೋದು. So I had that confidence in him, ಅದಕ್ಕೆ ನಾನು ಅಲ್ಲಿ ಕಳಿಸ್ದೆ. ಸೊ ರಿಸಲ್ಟ್ ನನಗೆ ಸಿಕ್ಕಿದೆ, ನನಗೆ ಖುಷಿ ಆಗ್ತದೆ. So happy about him and their parents especially. ಅವ್ರ ಪೇರೆಂಟ್ಸ್ ಎಷ್ಟು ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕಳಿಸಿದ್ದಾರೆ. I would request all the parents, ಯಾರು ನೋಡ್ತಿದ್ದಾರೋ ಪ್ರತಿಯೊಬ್ಬರೂ ಅಷ್ಟೇ, push them in some sport. Not only about studies and everything, it will be there, but actually the sports, there is something in your life that has to be achieved ಅಂತ ನನಗನ್ಸುತ್ತೆ. Either you fight for something and or you die for nothing, ಆ ಥರ ಹೋಗುತ್ತೆ. So that's it from my end.